ಫಸ್ಟು ಶಿವಾರೆಡ್ಡಿ ಅವ್ರಿಗೂ ಮತ್ತು ನರೇಂದ್ರ ಅವ್ರಿಗೂ ತುಂಬ thanks. ಯಾಕಂದರೆ ಇಷ್ಟೊಂದು ಸಂಭ್ರಮವಾಗಿ ಎಲ್ಲ ಕಾರ್ಯನ ಹಮ್ಮಿಕೊಂಡು ಗ್ಯಾಲರಿ ಎಲ್ಲ ಮಾಡಿ, it is very satisfying. So ಏನೇನೋ ನಾನಾ ಥರದ ಫೋಟೋಗಳು ಹಾಕಿ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅದು ನೋಡ್ಕೊಂಬಂದಾಗ. ಸೊ ಅವ್ರಿಗೆ ತುಂಬ thanks. ಮತ್ತು ಇಲ್ಲಿ ಚಕ್ರು ನೋಡಿ ತುಂಬ ಚಕ್ರವರ್ತಿಯವರು, ಅವ್ರು ನಮಗೆ ಚಕ್ರು. ಸೊ ಅವರು ನೋಡಿ ಯಾವುದೋ ಹಳೆ ಕಾಲಕ್ಕೆ ಹೊರಟೋಗ್ಬಿಟ್ಟೆ ನಮ್ಮ ತೋಟಕ್ಕೆ. ನಮ್ಮ ತಂದೆ ಜೊತೆ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಿದ್ದ ಕಾಲಕ್ಕೆ. So it's very nice to see you again. ಆಮೇಲೆ ನಾನು GH Nayak ಅವ್ರ ಮನೆಯಲ್ಲಿ ಚಿಕ್ಕವನಿದ್ದಾಗ ಓದ್ತಾ ಇದ್ದೆ. ಹಾಗಾಗಿ ಅವರ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷರಾಗಿದ್ದರು. ಸೊ ನಾನು ಆವಾಗವಾಗ ಅಧ್ಯಯನ ಸಂಸ್ಥೆಗೆ ಹೋಗಿರ್ತಿದ್ದೆ. ಅಲ್ಲಿ ಒಂದು ಸತಿ ದಸರಾ ಕಾಲದಲ್ಲಿ ಇದು ಬಂಗಾಳದಿಂದ ಸರಸ್ವತಿ ಅವರು ಅದನ್ನು ಅಲ್ಲಿ ನೀರಲ್ಲಿ ಮುಳುಗ್ಸೋಕ್ಕೆ, ದಸರಾದು ಏನೋ ದುರ್ಗೆ ನೀರಲ್ಲಿ ಮುಳುಗ್ಸೋಕ್ಕೆ ಅಲ್ಲಿ ಜಾಗ ಇರಲಿಲ್ಲ. ಅದರಿಂದ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದರಿಂದ ಅದನ್ನ ಕನ್ನಡ ಸಂಸ್ಥೆಯವರು ತಂದು ಅಲ್ಲಿ ಇಟ್ಟಿದ್ರು ಅಧ್ಯಯನ ಸಂಸ್ಥೆಯಲ್ಲಿ. ಈಗೂ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ದುರ್ಗೆ. ಅದನ್ನು ನಾನು ನನಗದು ನೋಡೋಕೆ ತುಂಬ ಖುಷಿ. ಯಾವಾಗಲೂ ಹೋಗ್ತಿದ್ದೆ ನಾಯಕ ಮಾಮನ ಜೊತೆ ಅದನ್ನು ನೋಡೋಕ್ಕೆ. ಸೊ ಆವಾಗ ನಮ್ಮ ಪಕ್ಕದ ಮನೆಯಲ್ಲಿ VGL ಸ್ವಾಮಿಯವರಿದ್ದರು. ಸೊ ನಾನು ಬೆಳಗ್ಗೆ ಎದ್ದು ಯಾವಾಗಲೂ ಅವ್ರ ಮನೆಗೆ ಹೋಗೋದು. ಸೊ ನಾನು ಶನಿವಾರ ನಮಗೆ ಬಿಳಿ ಡ್ರೆಸ್ ಇತ್ತು. ಬಿಳಿ ಡ್ರೆಸ್ ಹಾಕ್ಕೊಂಡು ಬಿಳಿ ಚಪ್ಪಲಿ ಹಾಕ್ಕೊಂಡು ಅವ್ರ ಮನೆಗೆ ಹೋಗ್ತಿದ್ದೆ. ಅವರು ಏ ವಸಂತ ವೈಟ್ ಫೇರಿ ಬಂದ್ಲು, ವೈಟ್ ಫೇರಿ ಬಂದ್ಲು ಅಂತ ನನ್ನನ್ನು ಕರೀತಾಯಿದ್ರು. ಅವರೇನು ಅಂದರೆ ಬೆಳಗ್ಗೆ ಎದ್ಬಿಟ್ಟು ಸ್ಯಾಂಡ್ವಿಚ್ ತಿನ್ನೋದು. ಅವ್ರು ನನಗೆ ಎರಡು ಸ್ಯಾಂಡ್ವಿಚ್ ಕೊಟ್ಬಿಟ್ಟು, ನೋಡಿ ನೀನು ಹಲ್ಲುಜ್ಜದೆ ತಿಂದರೆ ಇದು ತುಂಬ ರುಚಿಗಿರುತ್ತೆ ಅಂತ. ಹೆಂಗೆ ಹಲ್ಲುಜ್ಜದೆ ತಿನ್ನೋದು, ಯಾರು ಊಟ ಮಾಡ್ತಾರ ಹಲ್ಲುಜ್ಜದೆ? ನಾನು ಇಲ್ಲ, ನಾನು ತಿನ್ನೋದಿಲ್ಲ, ನೀವು ಒಂದು ಸತಿ ತಿನ್ನೋಡು ಅಂತ. ಸೊ ಹಾಗೆ ಪ್ಯಾಕ್ ಮಾಡಿಕೊಟ್ರು. ಮನೆಗೆ ಬಂದು ನೆಕ್ಸ್ಟ್ ಡೇ ಹಲ್ಲುಜ್ಜದೆ ತಿಂದೆ. ನನಗೇನು ಅದು ಹಲ್ಲುಜ್ಜದೆ ಊಟ ಮಾಡೋಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಅವ್ರಿಗೆ ಹೇಳಿದೆ, ತಿಂದೆ ನಿನ್ನೆ, ಆದರೆ ಹಲ್ಲುಜ್ಜದೆ ತಿಂದಿದ್ದಕ್ಕೆ ಅದು ರುಚಿ ಇರಲಿಲ್ಲ ಅಂತ ಹೇಳಿದ್ದೆ. ಹೀಗೆ ಸೊ ನಮ್ಮ ನೇಬರ್ ಆಗಿದ್ದರು. ಯಾವಾಗಲೂ ನಾನು ಸ್ವಾಮಿ ಮಾಮ ಸ್ವಾಮಿ ಮಾಮ ಅಂತ ಅವ್ರ ಮನೆಗೆ ಹೋಗ್ತಿರ್ತಿದ್ದೆ. ಅವ್ರು ಒಂದಿನ ನನ್ನ ಹೆಸರು, ನನ್ನ ತಂದೆ ಹೆಸರು ಏನು ಗೊತ್ತಾ ಅಂತ ಕೇಳಿದ್ರು.
ಓ ಇಲ್ಲ ಇಲ್ಲ, ತಂದೆ ಹೆಸರಲ್ಲ, ಒಂದು ಪೇಪರಲ್ಲಿ ಏನೋ ಒಂದು ಪಝಲ್ ಥರ ಬಂದಿತ್ತು, ಅದನ್ನು ಸಾಲ್ವ್ ಮಾಡಿದ್ರೆ ಗುಂಡಪ್ಪ ಅಂತಿತ್ತು. ನಾವು ಹೋದ ನಕ್ಬಿಟ್ಟು ಇದು ಗುಂಡಪ್ಪ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ, ನನಗೆ ತಮಾಷೆ ಗುಂಡಪ್ಪ ಅಂತ. ಆಮೇಲೆ ಅದಕ್ಕೆ ನಾಯಕ್ ಮಾಮ ಅವ್ರು ಕೇಳಿದ್ರು, ನಿಂಗೆ ಗುಂಡಪ್ಪ ಅಂದರೆ ಯಾರು ಗೊತ್ತಾ? ಅದಕ್ಕೆ ಅವ್ರ ತಂದೆ ಅದು. ಆವಾಗ ನನಗೆ ಗೊತ್ತಾಗಿದ್ದು ಗುಂಡಪ್ಪ ಯಾರು ಅಂತ ಅವತ್ತು ಗೊತ್ತಾಗಿದ್ದು, BJL ಸ್ವಾಮಿಯವ್ರು ಯಾರು ಅಂತಲೂ ಅವತ್ತು ಗೊತ್ತಾಗಿದ್ದು. ಇಲ್ಲದಿದ್ದರೆ ನಾನು ಚಿಕ್ಕ ಹುಡುಗಿ, ನನಗೆ ಅವರು ಆಟ ಆಡೋಕ್ಕೆ ಖುಷಿ ಅವ್ರ ಜೊತೆ. ಸೊ ಇನ್ನೊಂದು ಇನ್ಸಿಡೆಂಟ್ ಅಂದರೆ, ನಾನು 1994ರಲ್ಲಿ ಬೆಂಗಳೂರಲ್ಲಿ ಬಂದಿದ್ದು ಕೆಲಸಕ್ಕೋಸ್ಕರ. ಆವಾಗ ನನಗೆ 1500 ರೂಪಾಯಿ ಸಂಬಳ ಬರೋದು. ಸೊ ಅವಾಗೆಲ್ಲ ತುಂಬ ಕಡಿಮೆನೇ ಸಂಬಳ ಇತ್ತು. ಸೊ ನಮ್ಮ ಕಾಫಿ ಮಾರಾಟ ಮಾಡಿದಾಗ ನಮ್ಮ ತಂದೆ ಒಂದು ಚೆಕ್ ಕಳಿಸೋರು, 5,000 ರೂಪಾಯಿ ಚೆಕ್ ಅದು. ನೀನು ಇಷ್ಟ ಬಂದಿದ್ದು ಬಟ್ಟೆ ಕೊಂಡ್ಕೊ, ಇಷ್ಟ ಬಂದಿದ್ದು ಏನಾದ್ರು ಕೊಂಡ್ಕೊ, ಎಂಜಾಯ್ ಮಾಡು ಅಂತ ಚೆಕ್ ಕಳಿಸೋರು. ಸೊ ಅವ್ರು ಪ್ರತಿ ವರ್ಷ ಹಾಗೆ ಕಳಿಸೋರು ಆವಾಗಿವಾಗ. ಸೊ ಅದು ಹಂಚ್ಕೊಬೇಕು ಅನಿಸ್ತು. ಅವ್ರು ಎಂದೂ ನಮಗೆ ಬೈದಿಲ್ಲ, ಮಕ್ಕಳಿಗೆ ಎಂದೂ ಬೈದೇ ಇಲ್ಲ ಅವರು. ಸೊ ಮತ್ತು ಇದೊಂದು ನನಗೆ ನಿನ್ನೆ ಯಾರೋ ಕಳಿಸಿದ್ರು ಈ ಪದ್ಯನ ಓದ್ತೀನಿ. ಓಡಿ ಮೋಡಗಳೇ ಚಿತ್ರಕೂಟಕ್ಕೆ, ಬೇಕು ಮಳೆಯ ಕೃಪೆ ಕಾಫಿ ತೋಟಕ್ಕೆ, ಅಲ್ಲಿ ನಿಮ್ಮೊಡನೆ ಮಕ್ಕಳಾಟಕ್ಕೆ ಇಹಳು Sushmita ಚೆಲ್ವ ನೋಟಕ್ಕೆ. ಇದು Kuvempu ಬರ್ದಿದ್ರು ನನ್ನ ಮೇಲೆ.